ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಈಗಾಗಲೇ ನಾವು ಕಳೆದ ವಿಡಿಯೋದಲ್ಲಿ ಈ ಪ್ರಥಮ ಬಿ ಎ ಸಮಾಜಶಾಸ್ತ್ರದ ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೆವು. ಅದರ ಮುಂದುವರಿದ ಭಾಗವಾಗಿ ನೋಡ್ತಾ ಹೋಗುವ. ಘಟಕ ಒಂದರಲ್ಲಿ ನಾವು ಈಗಾಗಲೇ ನೋಡಿದೆವು, ಸಮಾಜಶಾಸ್ತ್ರ ಎಂದರೇನು, ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ತಿಳಿಸಿ, ಅದರ ವಸ್ತು ವಿಷಯ ಏನು, ಪ್ರಾಮುಖ್ಯತೆ ಏನು ಎಂಬುದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಹಾಗೆಯೇ ಬ್ಲಾಕ್ ಒಂದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಭಾಗ ಘಟಕ ಅಂದರೆ ಘಟಕ ಮೂರು ಸ್ನೇಹಿತರೆ. ಘಟಕ ಮೂರರಲ್ಲಿ ಬರುವಂಥದ್ದು ಮೂಲ ಪುರುಷರು. ಘಟಕ ಎರಡರಿಂದ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ಘಟಕ ಮೂರರಲ್ಲಿ ನಾವು ನೋಡಿದರೆ ಮೂಲ ಪುರುಷರದ್ದು ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ಯಾವುದಾದರೂ ಒಬ್ಬ ಮೂಲ ಪುರುಷನ ಬಗ್ಗೆ ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ, ಯಾವುದೇ ಆಗಿರ್ಬೋದು. ಹೆಚ್ಚಾಗಿ ಅವರು ಅಗಸ್ಟ್ ಕಾಮ್ಟ್, ಹರ್ಬರ್ಟ್ ಸ್ಪೆನ್ಸರ್, ಎಮಿಲೆ ಡರ್ಕಿಮ್ ಈ ಮೂರದು ಹೆಚ್ಚಾಗಿರುವಂಥದ್ದು. ಆದರೆ ನಾವು ಐದನ್ನು ಕೂಡ ನೋಡ್ಕೊಳ್ಬೇಕಾಗ್ತದೆ. ಅಗಸ್ಟ್ ಕಾಮ್ಟ್ ಏನೆಲ್ಲ ಹೇಳಿದ್ದಾನೆ ಮತ್ತು ಅವರ ಪಾಯಿಂಟ್ಸ್ಗಳೇನು, ಹರ್ಬರ್ಟ್ ಸ್ಪೆನ್ಸರ ಬಗ್ಗೆ, ಎಮಿಲೆ ಡರ್ಕಿಮ್ ಅವರ ಬಗ್ಗೆ, ಕಾರ್ಲ್ ಮಾರ್ಕ್ಸ್ ಮತ್ತು ಮ್ಯಾಕ್ಸ್ ವೆಬರ್, ಈ ಐದು ಜನರ ವಿಷಯವನ್ನು ಕೂಡ ನಾವು ಓದ್ಕೊಳ್ಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರಲ್ಲಿ ಯಾವುದಾದರೂ ಒಂದನ್ನು ಅವರು ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ. ಅಗಸ್ಟ್ ಕಾಮ್ಟ್ನ ಬಗ್ಗೆ ಕೇಳಿದಾಗ, ಅಗಸ್ಟ್ ಕಾಮ್ಟ್ನ ಬಗ್ಗೆ ನಾನು ಹಳೆಯ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಣೆಯನ್ನು ಕೊಟ್ಟಿದ್ದೇನೆ. ಇಲ್ಲಿ ಜಸ್ಟ್ ನಿಮಗೆ ಇದರ ವಿಷಯವನ್ನು ತಿಳಿಸ್ತೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸರಿಯಾದ ಅದರ ಪಾಯಿಂಟ್ಸ್ಗಳನ್ನೆಲ್ಲ ಹೇಳ್ತೇನೆ. ಅಗಸ್ಟ್ ಕಾಮ್ಟ್ ಅವರು ಮುಖ್ಯವಾಗಿ ಮೂರು ವಿಷಯಗಳ ಬಗ್ಗೆ ಅವರು ತಿಳಿಸ್ತಾರೆ. ಅದರಲ್ಲಿ ಮೂರ್ತ ಹಂತ, ಅಮೂರ್ತ ಹಂತ, ವಾಸ್ತವ ಹಂತ ಎಂಬ ಒಂದು ಮೂರು ಹಂತಗಳನ್ನು ಅವರು ತಿಳಿಸ್ತಾರೆ. ಆ ಮೂರು ಹಂತಗಳನ್ನು ನಾವು ಬರಿಬೇಕಾಗ್ತದೆ. ಯಾವುದೆಲ್ಲ ಹಂತಗಳನ್ನು ತಿಳಿಸಿದ್ದಾರೆ ಅಂತ ಬರಿಬೇಕಾಗ್ತದೆ. ಹರ್ಬರ್ಟ್ ಸ್ಪೆನ್ಸರದ್ದು ಕೂಡ ಅವರ ಕೊಡುಗೆಗಳನ್ನೆಲ್ಲ ನಾವು ಬರೀಬೇಕು. ಅಲ್ಲಿ ಮುಖ್ಯವಾಗಿ ಜೈವಿಕ ಸಾದೃಶ್ಯತೆ, ವಿಕಾಸಾತ್ಮಕ ಸಿದ್ಧಾಂತ, ಸಾಮಾಜಿಕ ಡಾರ್ವಿನ್ವಾದ ಪಾಯಿಂಟ್ಸ್ ಬರ್ತದೆ. ಹಾಗೆಯೇ ಸೈನಿಕ ರಾಜ್ಯ, ಕೈಗಾರಿಕಾ ರಾಜ್ಯ, ನೈತಿಕ ರಾಜ್ಯಗಳು ಕೂಡ ಹರ್ಬರ್ಟ್ ಸ್ಪೆನ್ಸರ್ ಅವರದಲ್ಲಿ ಬರ್ತದೆ. ಅವರು ಕೈಗಾರಿಕಾ ರಾಜ್ಯದ ಬಗ್ಗೆ ವಿವರಿಸುವಂಥದ್ದನ್ನು ಅಲ್ಲಿ ನಾವು ಕಾಣ್ಬೋದು. ಇನ್ನು ಎಮಿಲಿ ಡರ್ಕಿಮ್ ಎಮಿಲಿ ಡರ್ಕಿಮ್ ಅವರು ಆತ್ಮಹತ್ಯೆಯ ಸಿದ್ಧಾಂತವನ್ನು ತಿಳಿಸ್ತಾರೆ. ಈ ಆತ್ಮಹತ್ಯೆಯ ಸಿದ್ಧಾಂತದಲ್ಲಿ ಬರುವಂತಹ ವಿಷಯಗಳನ್ನು ನಾವು ಬರೀಬೇಕು. ಯಾವುದೆಲ್ಲ ಆತ್ಮಹತ್ಯೆಗಳಿದೆ, ಸ್ವಾಭಾವಿ ಸ್ವಾಭಿಮಾನದ ಆತ್ಮಹತ್ಯೆ, ಪರಹಿತದ ಆತ್ಮಹತ್ಯೆ, ವೈಪರೀತ್ಯದ ಆತ್ಮಹತ್ಯೆ, ಅವನ ಅವೆಲ್ಲವನ್ನು ಕೂಡ ನಾವು ಬರಿಬೇಕಾಗ್ತದೆ.
ಇನ್ನು ಕಾರ್ಲ್ ಮಾರ್ಕ್ಸ್ ಅವರು ಬ ಹೇಳಿದರೆ ಅವರದ್ದು ವರ್ಗ ಹೋರಾಟ ಸಿದ್ಧಾಂತ. ವರ್ಗ ಹೋರಾಟ ಸಿದ್ಧಾಂತವನ್ನು ಸಂಪೂರ್ಣವಾಗಿ ಬರೀಬೇಕಾಗ್ತದೆ. ಇಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳಿದೆ, ಆ ಪಾಯಿಂಟ್ಸ್ಗಳನ್ನು ವಿವರಿಸಬೇಕು ನಾವು. ಸಾಮಾಜಿಕ ಸಮತಾವಾದದ ಹಂತ ಇರ್ಬೋದು, ಪುರಾತನ ಸಮಾಜ ಇರ್ಬೋದು, ಉಳಿಗಮಾನ್ಯ ಸಮಾಜ, ಬಂಡವಾಳಶಾಹಿ ಸಮಾಜ, ಆಧುನಿಕ ಸಮತಾವಾದ ಸಮಾಜಗಳನ್ನು ವಿವರಿಸಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ಪ್ರತಿಯೊಬ್ಬ ಮೂಲ ಪುರುಷನ ಪಾಯಿಂಟ್ಸ್ಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಒಂದೇ ವಿಡಿಯೋದಲ್ಲಿ ನಾವು ಹೇಳಿದರೆ ಆ ವಿಡಿಯೋ ತುಂಬಾ ಲಾಂಗ್ ಆಗಿ ಬಿಡ್ತದೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ವಿಷಯಗಳನ್ನು ಮಾತ್ರ ನಮಗೆ ಇಲ್ಲಿ ತಿಳಿಸ್ತಾ ಇದ್ದೇನೆ. ಯಾವುದನ್ನು ಓದಬೇಕು ಅಂತ ಹೇಳುವಂಥದ್ದನ್ನು ಮಾತ್ರ ತಿಳಿಸ್ತಾ ಇರುವಂಥದ್ದು. ಅಗಸ್ಟ್ ಕಾಮ್ಟ ಇರ್ಬೋದು, ಹರ್ಬರ್ಟ್ ಸ್ಪೆನ್ಸ್ ಇರ್ಬೋದು, ಎಮಿಲೆ ಡರ್ಕಿಮ್, ಈ ಮೂವರದ್ದು ಕೂಡ ನೀವು ತುಂಬಾ ಓದ್ಕೊಳ್ಳೇಬೇಕು. ಯಾವುದಾದ್ರೂ ಒಂದನ್ನು ಅವರು ಕೇಳಿಯೇ ಕೇಳ್ತಾರೆ. ಕಾರ್ಲ್ ಮಾರ್ಕ್ಸ್ ಅವರದ್ದು ವರ್ಗ ಹೋರಾಟ ಸಿದ್ಧಾಂತ ಬಗ್ಗೆ ವಿವರಿಸಬೇಕು. ಅದಾದ ನಂತರ ಮ್ಯಾಕ್ಸ್ ವೆಬ್ಬರ್. ಮ್ಯಾಕ್ಸ್ ವೆಬ್ಬರ್ ಯಾವುದರ ಬಗ್ಗೆ ವಿವರಿಸಿದ್ದಾನೆ ಅಂದರೆ ನೌಕರಶಾಹಿತ್ವದ ಬಗ್ಗೆ ಸಂಪೂರ್ಣವಾಗಿ ಅವರು ತಿಳಿಸಿದ್ದಾರೆ. ನೌಕರಶಾಹಿತ್ವದ ಬಗ್ಗೆ ಅಲ್ಲಿ ಸಾಂಪ್ರದಾಯಿಕ ಇರ್ಬೋದು, ವೈಚಾರಿಕ ದತ್ತಾಧಿಕಾರದ ಬಗ್ಗೆ ಎಲ್ಲ ನಾವು ಬರಿಬೇಕಾಗ್ತದೆ. ಭಾವನಾತ್ಮಕ ಕ್ರಿಯೆ, ಮೌಲ್ಯಾಧಾರಿತ ಕ್ರಿಯೆ, ಗುರಿ ನಿರ್ಧರಿತ ಕ್ರಿಯೆಯನ್ನೆಲ್ಲ ಮ್ಯಾಕ್ಸ್ ವೆಬ್ಬರ್ ವಿಷಯಕ್ಕೆ ಬರಿಬೇಕಾಗ್ತದೆ. ಅದನ್ನು ಕೆಲವೊಮ್ಮೆ ಅವರೇನು ಮಾಡ್ತಾರೆ, ಐದು ಮಾರ್ಕಿಗೂ ಕೂಡ ಕೇಳ್ತಾರೆ, ಕೆಲವೊಮ್ಮೆ ಅವರದನ್ನೇ ಹತ್ತು ಮಾರ್ಕಿಗೂ ಕೂಡ ಕೇಳ್ತಾರೆ. ಇನ್ನು ಈ ಒಂದು ಬ್ಲಾಕ್ನಲ್ಲಿ ಸಮಾಜಶಾಸ್ತ್ರ, ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ ಒಂದರಲ್ಲಿ ಘಟಕ ಒಂದು ತುಂಬಾ ಇಂಪಾರ್ಟೆಂಟ್, ಹಾಗೆಯೇ ಘಟಕ ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಘಟಕ ಐದರಲ್ಲಿ ನೋಡಿದರೆ ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ಬಗ್ಗೆ ತಿಳಿಸಿ ಅಂತ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ, ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ಏನೋ ಇರಬೇಕು. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿವರಣೆ, ವಿಶ್ಲೇಷಣೆಯನ್ನು ಕೂಡ ಮಾಡ್ತೇನೆ. ಅದರ ಬಗ್ಗೆ ಕೂಡ ನೋಡ್ಕೊಳ್ಳುವ. ಯಾಕಂದರೆ ಕೆಲವರೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳು ಗೊತ್ತಿರಬಹುದು, ಇನ್ನು ಕೆಲವರಿಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲೇ ಯಾವ ರೀತಿ ಬರ್ತದೆ, ಪ್ರಶ್ನೆ ಪತ್ರಿಕೆಗಳು ಪರೀಕ್ಷೆಗೆ ಯಾವ ರೀತಿಯ ಪ್ರಶ್ನೆಗಳೆಲ್ಲ ಬರ್ತದೆ ಅಥವಾ ಅದು ಎಷ್ಟು ಅಂಕಗಳಿಗಿದೆ ಎಂಬುದೆಲ್ಲ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ವಿಶ್ಲೇಷಣೆಯನ್ನು ಮಾಡ್ತೇನೆ. ಇನ್ನು ಸಮಾಜಶಾಸ್ತ್ರದ ದೃಷ್ಟಿಕೋನದಲ್ಲಿ ನಾವು ನೋಡಿದರೆ ಅದು ಘಟಕ ಆರರಲ್ಲಿ ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ. ನೀವು ಈ ಒಂದು ಬ್ಲಾಕಲ್ಲಿ ಓದಲೇಬೇಕಾಗಿರುವಂಥದ್ದು ಘಟಕ ಒಂದು. ಘಟಕ ಒಂದು ಸ್ನೇಹಿತರೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಸ್ಕಿಪ್ ಮಾಡಬಾರ್ದು, ಇದನ್ನು ಓದಲೇಬೇಕು. ಇದರಲ್ಲಿರುವಂತಹ ಪ್ರತಿಯೊಂದು ವಿಷಯ ಅಂದರೆ ಪ್ರಾಮುಖ್ಯತೆ ಕೂಡ ಓದಬೇಕು, ವಸ್ತು ವಿಷಯ ಕೂಡ ಓದಬೇಕು, ವ್ಯಾಪ್ತಿ ಕೂಡ ಓದಬೇಕು, ವ್ಯಾಖ್ಯೆಗಳನ್ನು ಕೂಡ ಓದಬೇಕು. ಆಮೇಲೆ ಸಮಾಜಶಾಸ್ತ್ರ ಎಂದರೇನು, ಅದನ್ನು ಕೂಡ ಓದಬೇಕು. ಅದರಿಂದ ಘಟಕ ಒಂದು, ಬ್ಲಾಕ್ ಒಂದರಲ್ಲಿ ಘಟಕ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಘಟಕ ಮೂರು ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಬ್ಲಾಕ್ ಒಂದರಲ್ಲಿ ನೀವು ಅದನ್ನೆರಡನ್ನು ಕೂಡ ಸ್ಕಿಪ್ ಮಾಡಬಾರ್ದು. ಘಟಕ ಒಂದು ಮತ್ತು ಘಟಕ ಮೂರನ್ನು ಕಲೀಲೇಬೇಕು ಅಥವಾ ಪಾಯಿಂಟ್ಸ್ ಮಾಡಿಕೊಳ್ಳಿ. ನೀವು ಪಾಯಿಂಟ್ಸ್ ಬುಕ್ ಮಾಡ್ಕೊಳ್ತಾ ಇದ್ದರೆ ಆ ಪಾಯಿಂಟ್ಸ್ ಬುಕ್ಕಲ್ಲಿ ಅದನ್ನು ಬರ್ಕೊಳ್ಳಿ. ಅದಾದ ನಂತರ ಇದೆಲ್ಲ ಕೂಡ ಅಷ್ಟೇನು ತುಂಬಾ ಇಂಪಾರ್ಟೆಂಟ್ ಇಲ್ಲ, ಆದರೆ ನಿಮಗೆ ಓದಬೇಕು ನೋಡಬೇಕು ಅಂತಾದರೆ ಖಂಡಿತವಾಗಿ ಓದ್ಕೊಳ್ಳಿ, ಹಾಗೆ ನೋಡ್ಕೊಳ್ಳಿ. ಆದರೆ ಘಟಕ ಒಂದು ಮತ್ತು ಘಟಕ ಮೂರರನ್ನು ಬಿಡಬೇಡಿ ಸ್ನೇಹಿತರೆ. ಘಟಕ ಒಂದು ಮತ್ತು ಘಟಕ ಮೂರನ್ನು ನೀವು ಓದಲೇಬೇಕು. ಮುಂದು ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ ಎರಡರಲ್ಲಿ ಯಾವುದನ್ನೆಲ್ಲ ಓದಬೇಕು ಎಂಬುದನ್ನು ಕೂಡ ನಾನು ತಿಳಿಸ್ತೇನೆ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.